ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದರೆ ರೂಫಿಂಗ್ ಶೀಟ್ಸ್ ಬೇಕೇ ಬೇಕು ಇವತ್ತು. ಇದರಲ್ಲಿ ಮೆಟೀರಿಯಲ್ ಬಂದ್ಬಿಟ್ಟು ನಿಮಗೆ 7 ಟೈಪ್ಸ್ ವೆರೈಟಿ ಬರುತ್ತೆ. ಆ ಮಳೆ ನೀರು ಬಂದಿದ್ದೆಲ್ಲ ಸ್ಟೋರೇಜ್ ಆಗಬೇಕು ಅಂದರೆ ಈ ಗಟರ್ ಸಿಸ್ಟಮ್ ಬರುತ್ತೆ. ನಿಮಗೆ ಚೈನ್ ಲಿಂಕ್ ಮೆಶಲ್ಲಿ 4 mm ಥಿಕ್ನೆಸ್ ಬರುತ್ತೆ ನೋಡಿ. ಈ ಥಿಕ್ನೆಸ್ ನಿಮ್ಗೆ ಮಂಡ್ಯದಲ್ಲಿ ಯಾರೂ ಸಪ್ಲೈ ಇಡಲ್ಲ. ಇದು ವೈರ್ ಹಾಕಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಯಾರೂ ದಾಟಕ್ಕಾಗಲ್ಲ. ತುಂಬ ಡೇಂಜರಸ್ ವೈರ್ ಇದು. ಇದು ಮುಟ್ಟಿದ ತಕ್ಷಣ ನಿಮಗೆ ಕೈ ಕಟ್ಟಾಗುವಂಥದ್ದು ಅಥವಾ ಯಾವುದೇ ಪ್ರಾಣಿ ಇರಲಿ ಆ ಕಡೆಯಿಂದ ಈ ಕಡೆ ದಾಟಕ್ಕಾಗಲ್ಲ. ಚಾಲೆಂಜಿಂಗ್ ಆಗಿ ಹೇಳ್ತಾ ಇದ್ದೀನಿ, ಮಂಡ್ಯ ಡಿಸ್ಟ್ರಿಕ್ಟಲ್ಲಿ ನಿಮ್ಗೆ ಎಲ್ಲೂ ಸಿಗಲ್ಲ ಈ ಥರ ವೆರೈಟೀಸು. ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರ, KRUSHI MARKET ಅವ್ರಿಗೂ ನಮಸ್ಕಾರ. ನಾವು ಸನ್ ರೂಫಿಂಗ್ ಸೊಲ್ಯೂಷನ್ಸಿಂದ ಸರ್. ನಿಮ್ಗೆ ಬಂದ್ಬಿಟ್ಟು ದನಿನ ಮನೆಗಿರಲಿ, ಕೋಳಿ ಫಾರ್ಮ್ಗಿರಲಿ, ಕುರಿ ಶೆಡ್ಡಿಗಿರಲಿ, ಮನೆಗಿರಲಿ, ಎಲ್ಲ ಕಡೆ ನಿಮಗೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದರೆ ರೂಫಿಂಗ್ ಶೀಟ್ಸ್ ಬೇಕೇ ಬೇಕು ಇವತ್ತು. ಇದರಲ್ಲಿ ಮೆಟೀರಿಯಲ್ ಬಂದ್ಬಿಟ್ಟು ನಿಮಗೆ 7 ಟೈಪ್ಸ್ ವೆರೈಟಿ ಬರುತ್ತೆ. ಕಸ್ಟಮರ್ ಕನ್ಫ್ಯೂಸ್ ಆಗೋದು ಏನಂದರೆ ಬರೀ ಒಂದು ಕೌಂಟ್ರಿಗೆ ಹೋಗ್ತಾರೆ, ಒಂದು ಮೆಟೀರಿಯಲ್ ಕೇಳ್ತಾರೆ, ಪ್ರಾಡಕ್ಟ್ ಕೇಳ್ತಾರೆ ಅಷ್ಟೇ, ಶೀಟ್ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಬ್ರ್ಯಾಂಡಿಂಗ್ ಅನ್ನುವಂಥದ್ದು ಬಂದ್ಬಿಟ್ಟು 7 ಬ್ರ್ಯಾಂಡಿಂಗ್ ಇದೆ. ನಿಮ್ಗೆ ಬಂದ್ಬಿಟ್ಟು ಟಾಟಾ ಇದೆ, ಅಪೋಲೋ ಇದೆ, ಜಿಂದಾಲ್ ಇದೆ, JSW ಇದೆ, ಬಿಟ್ಟರೆ ನಿಮಗೆ ಇನ್ಫಿನಿಯಾ ಇದೆ. ನಿಮ್ಮ ಕ್ವಾಲಿಟಿ ಚೆನ್ನಾಗಿರೋದು ಬೇಕು ಅಂದರೆ ಜಿಂದಾಲ್ಗೆ ಹೋಗಿ, ಅಪೋಲೋ ಇದೆ, ಇನ್ಫಿನಿಯಾ ಇದೆ. ಇದೆಲ್ಲ 10 to 15 years warranty. ನಿಮಗೆ ಚಾಲೆಂಜಿಂಗ್ ರೇಟ್ಸ್ ಇರುತ್ತೆ. ಕಲರ್ಸ್ ಬಂದ್ಬಿಟ್ಟು ರೆಡ್, ವೈಟ್, ಗ್ರೀನ್, ಬ್ಲೂ, ಎಲ್ಲೋನು ಸಿಗುತ್ತೆ ನಮ್ಮ ಹತ್ರ, ಗ್ರೇನು ಸಿಗುತ್ತೆ. 7 ಕಲರ್ಸ್ ಸಿಗುತ್ತೆ ಸರ್. ಯಾವುದೇ ನಿಮ್ಗೆ ಚಾಲೆಂಜಿಂಗ್ ಆಗಿ ಹೇಳ್ತಾ ಇದ್ದೀನಿ, ಮಂಡ್ಯ ಡಿಸ್ಟ್ರಿಕ್ಟಲ್ಲಿ ನಿಮ್ಗೆ ಎಲ್ಲೂ ಸಿಗಲ್ಲ ಈ ಥರ ವೆರೈಟೀಸು. ಸರ್ ನಿಮಗೆ ಚೈನ್ ಲಿಂಕ್ ಮೆಶಲ್ಲಿ 4 mm ಥಿಕ್ನೆಸ್ ಬರುತ್ತೆ ನೋಡಿ. ಈ ಥಿಕ್ನೆಸ್ ನಿಮ್ಗೆ ಮಂಡ್ಯದಲ್ಲಿ ಯಾರೂ ಸಪ್ಲೈ ಇಡಲ್ಲ, ನಾವು ಒಬ್ಬರು ಸಪ್ಲೈ ಇಡ್ತೀವಿ. 3 ಅಡಿ, 4 ಅಡಿ, 5 ಅಡಿ, 6 ಅಡಿ, 8 ಅಡಿ ತನಕ ನಮ್ಮ ಹತ್ರ ನಿಮ್ಗೆ ಯಾವ್ದು ಸೈಜ್ ಬೇಕು ಅದು ಸ್ಟಾಕ್ ಇದೆ ಸರ್. ಸರ್ ಈ ಮೆಶ್ ಬಂದ್ಬಿಟ್ಟು ನಿಮಗೆ ದನಿನ ಮನೆಗೆ ಯೂಸ್ ಆಗುತ್ತೆ, ಕೋಳಿ ಫಾರ್ಮ್ಗೆ ಯೂಸ್ ಆಗುತ್ತೆ, ಮೇಕೆ ಶೆಡ್ಡಿಗೆ ಯೂಸ್ ಆಗುತ್ತೆ, ಹಂದಿ ಫಾರ್ಮಿಗೆ ಯೂಸ್ ಆಗುತ್ತೆ. ನಿಮ್ಗೆ ಬಂದ್ಬಿಟ್ಟು ವೇರಿಯಸ್ ಪರ್ಪಸ್ಸಿಗೆ ಯೂಸ್ ಮಾಡ್ಬೋದು ಸರ್. ನೀವು ಮನೆ ಸುತ್ತಮುತ್ತನೂ ಹಾಕ್ಕೋಬೋದು, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ ಮತ್ತು 10 to 15 years warranty ಬರುತ್ತೆ. ನಿಮಗೆ ಮ್ಯಾನುಫ್ಯಾಕ್ಚರರ್ ಸುಮಾರು ಜನ ಇದ್ದಾರೆ, ವೈರ್ ತೊಗೊಬಂದ್ಬಿಟ್ಟು ಮಿಷನರಿ ತೊಗೊಂಡು ಒಂದು 10 ಲಕ್ಷ ಮಿಷನರಿ ಬಂಡವಾಳ ಹಾಕ್ಬಿಟ್ಟು ಮಾಡೋರು ಸುಮಾರು ಜನ ಇದ್ದಾರೆ. ಕ್ವಾಲಿಟಿ ವೈರ್ ಯೂಸ್ ಮಾಡೋರು ಎಲ್ಲೂ ಇಲ್ಲ ಸರ್. ಅದಕ್ಕೆ ನಾವು ಡೈರೆಕ್ಟ್ ಕಂಪ್ನಿನೇ ತರಿಸ್ತೀವಿ, ನಿಮ್ಗೆ ಏನಿದೆ ಸ್ಪಾಟಲ್ಲಿ ಸಪ್ಲೈ ಮಾಡ್ತೀವಿ with best rate and best warranty.
ಇದು ರಸ್ಟ್ ಹಿಡಿಯೋದೆಲ್ಲ ಏನಾಗಲ್ವಾ ಸರ್?
ಏನು ಸರ್, ಏನೂ ಆಗಲ್ಲ, ಯಾವುದೇ ಥರ ಅಂತ ರಸ್ಟ್ ಬರಲ್ಲ. ರಸ್ಟ್ ಬಂದರೂ ಕೂಡ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರುತ್ತೆ, ಕಂಪ್ನಿ ಕಡೆಯಿಂದ ವ್ಯಾರಂಟಿ ಇರುತ್ತೆ ಸರ್. ಇದು ಬಂದ್ಬಿಟ್ಟು ನಿಮಗೆ ಡ್ರಾಪ್ ಸ್ಟಾರ್ ಗಟ್ರ ಅಂತ ಹೇಳ್ಬಿಟ್ಟು ನೀವು ಮನೆ ಮೇಲ್ಗಡೆ ಚುರುಕಿ ನೆನಿಬಾರ್ದು ಅಂತ ಹೇಳ್ಬಿಟ್ಟು ರೂಫಿಂಗ್ ಶೀಟ್ ಹಾಕ್ತಿರಲ್ಲ, ಆ ಮಳೆ ನೀರು ಬಂದಿದ್ದೆಲ್ಲ ಸ್ಟೋರೇಜ್ ಆಗಬೇಕು ಅಂದರೆ ಈ ಗಟ್ರ ಸಿಸ್ಟಮ್ ಬರುತ್ತೆ. ಇದು ನೀವು ಹಾಕಿದ್ರೆ ಇದರಲ್ಲಿ ಸೈಜಸ್ ಬಂದ್ಬಿಟ್ಟು 6, 7, 8, 9, 10 ಇಷ್ಟೆಲ್ಲ ಸೈಜಸ್ ಬರುತ್ತೆ. ವಾಟರ್ ಕೆಪಾಸಿಟಿ ಬಂದ್ಬಿಟ್ಟು ನಿಮಗೆ ಒಂದೊಂದು ಇಂಚಲ್ಲೂ ನಿಮಗೆ ವಾಟರ್ ಕೆಪಾಸಿಟಿ 17, 18, 20 ಆ ಥರ ಕವರೇಜ್ ಆಗುತ್ತೆ. ನಿಮ್ಗೆ ಆ ವಾಟರ್ ಬಂದ್ಬಿಟ್ಟು ಸ್ಟೋರೇಜ್ ಮಾಡಿ ಏನು ಬೇಕು ಪರ್ಪಸ್ಸಿಗೆ ಯೂಸ್ ಮಾಡ್ಕೋಬೋದು sir. Sir helix laser blade ಅಂತ ಹೇಳ್ಬಿಟ್ಟಿದೆ ನಮ್ಮ ಹತ್ರ ಇನ್ನೊಂದು ಪ್ರಾಡಕ್ಟ್ ಬಂದ್ಬಿಟ್ಟು. ನೀವು ಮುಳ್ತಂತಿ ಹಾಕ್ತಿರಲ್ಲ ಸೇಫ್ಟಿಗೆ ಅಂತ ಹೇಳ್ಬಿಟ್ಟು, ಇದು ನೋಡಿ, ಇದು ವೈರ್ ಹಾಕಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಯಾರೂ ದಾಟಕ್ಕಾಗಲ್ಲ. ತುಂಬ ಡೇಂಜರಸ್ ವೈರ್ ಇದು. ಇದು ಮುಟ್ಟಿದ ತಕ್ಷಣ ನಿಮಗೆ ಕೈ ಕಟ್ಟಾಗುವಂಥದ್ದು ಅಥವಾ ಯಾವುದೇ ಪ್ರಾಣಿ ಇರಲಿ ಆ ಕಡೆಯಿಂದ ಈ ಕಡೆ ದಾಟಕ್ಕಾಗಲ್ಲ. ವಿತ್ 30 ಇಯರ್ಸ್ ವ್ಯಾರಂಟಿ ಬರುತ್ತೆ ಸರ್ ಅದು. ನಿಮಗೆ ಎಕ್ಸಿಗಾನ್ ರಾಡ್ ಬೇಕಾ, ಕಿಟಕಿಗೆ 6 ಮೂಲೆ 6 ಪಟ್ ರಾಡು ಸಿಗುತ್ತೆ. ನಿಮಗೆ ಪೈಪ್ಸಲ್ಲಿ ಕೈಪಿಡಿ ಕಟ್ತೀರಾ ಅಂದರೆ ನಿಮಗೆ 3 ಬ್ರ್ಯಾಂಡಿಂಗ್ ಸಿಗುತ್ತೆ, Apollo, Tata, A1 gold. ಮುಕ್ಕಾಲಿನ square ಪೈಪಿಂದ ಹಿಡಿದು ನಿಮಗೆ ಒಂದಡಿ ಒಂದಡಿ ತನಕ ಲಾರ್ಜ್ ಪೈಪ್ ಏನಿದೆ ಹೈಯೆಸ್ಟು ನಿಮಗೆ ಎಲ್ಲ ಪ್ರಾಡಕ್ಟ್ ಸಿಗುತ್ತೆ ನಮ್ಮ ಹತ್ರ, ಎಲ್ಲ ಸೈಜಸ್ ಕೂಡ ಸಿಗುತ್ತೆ. ನಮ್ಮಲ್ಲಿ ಕರ್ನಾಟಕ ಮೂಲೆ ಮೂಲೆಯಿಂದ ಎಲ್ಲ ಜನ ಬರ್ತಾರೆ ಸರ್. ನೋಡಿ, ಇವರು ಬೆನ್ನೂರಿಂದ ಬಂದಿರೋದು, ಚುಂಚುರಿಯಿಂದ ಬಂದಾರೆ, ಬಂದ್ಬಿಟ್ಟು ನಿಮಗೆ ಹಲ್ಗೂರಿಂದ ಬರ್ತಾರೆ. ಅಕ್ಕಪಕ್ಕ 100 ಕಿಲೋಮೀಟರ್ಸ್ ಎಲ್ಲಿ ಸರೌಂಡಿಂಗ್ಸ್ ಇದೆ ಎಲ್ಲ ಪ್ರತಿಯೊಂದು ನಮ್ಮ ಕಸ್ಟಮರ್ಸ್ ಇದ್ದಾರೆ. ನಿಮ್ಗೆ ಏನು ಬೇಕು ಬನ್ನಿ, ಬೆಸ್ಟ್ ರೇಟ್ ಮಾಡಿಕೊಡ್ತೀವಿ.
ಸರ್, ನಮಗೆ ಆಲ್ ಓವರ್ ಕರ್ನಾಟಕದಿಂದ ಎನ್ಕ್ವೈರಿ ಕೂಡ ಬರ್ತಾ ಇದೆ ಮತ್ತು ಆರ್ಡರ್ಸು ಪ್ಲೇಸ್ ಆಗ್ತಾ ಇದೆ. ನಿಮ್ಗೆ ಬಂದ್ಬಿಟ್ಟು ಶಿವಮೊಗ್ಗ, ತುಮಕೂರು, ಹಾಸನ್, ಕುಣಿಗಲ್, ಚಿಕ್ಕಮಂಗ್ಳೂರು ತನಕನೂ ನಾವು ಡೆಲಿವರಿ ಕೊಟ್ಟಿದ್ದೀವಿ VRL ಕಡೆಯಿಂದ, ಟ್ರಾನ್ಸ್ಪೋರ್ಟ್ ಕಡೆಯಿಂದ. ಕ್ವಾಂಟಿಟಿ ಕಮ್ಮಿ ಇದ್ರೂ ಕೂಡ ಕೊಟ್ಟಿದ್ದೀವಿ. ಬಲ್ಕ್ ಕ್ವಾಂಟಿಟಿಯಲ್ಲಿ ನೀವು ಪ್ಲೇಸ್ ಮಾಡಬೇಕು ಅಂತ ಏನಿಲ್ಲ. ಸ್ಮಾಲ್ ಸ್ಮಾಲ್ ಕ್ವಾಂಟಿಟಿ ಇದ್ರೂ ಕೂಡ ನಾವು ಡೆಲಿವರಿ ಮಾಡ್ಕೊಡ್ತೀವಿ ಸರ್.
ಸರ್, ಇವತ್ತು ಆರ್ಡರ್ ಕೊಟ್ಟರೆ ಎಷ್ಟು ದಿನದಲ್ಲಿ ಡೆಲಿವರಿ ಕೊಡ್ತೀರಾ?
ಸರ್, 2 to 3 days ನಿಮಗೆ VRL transport ಅವ್ರು ತೊಗೋತಾರೆ ಪ್ರೊಸೆಸಿಂಗು. 2 to 3 ಡೇಸಲ್ಲಿ ನಿಮ್ಗೆ ಮೆಟಲ್ ಸಿಕ್ಬಿಡುತ್ತೆ ಸರ್. ವಿತ್ ಲೋವೆಸ್ಟ್ ಚಾರ್ಜ್ ಸಿಗುತ್ತೆ. ಅವ್ರದ್ದೇನು ಹೈ ಕಾಸ್ಟ್ ಏನಿರಲ್ಲ. ನಿಮ್ಗೆ ನಿಮ್ಮ ಏರಿಯಾ ಕಂಪೇರ್ ಮಾಡಿಕೊಂಡ್ರು ನಮ್ಮ ಏರಿಯಾಗೂ ನಿಮಗೆ ರೇಟ್ಸ್ ಕೂಡ ರೀಸನೇಬಲ್ ಆಗಿರುತ್ತೆ ಸರ್. ನಮ್ಮ ಹತ್ರ ಯಾಕೆ ತೊಗೋಬೇಕು ಅಂದರೆ ನೀವು ನಮ್ಮ ಹತ್ರ 7 ಥರ ಬ್ರ್ಯಾಂಡಿಂಗ್ ಸಿಗುತ್ತೆ, ಕ್ವಾಲಿಟಿ ಪೈಪ್ಸ್ ಇದೆ, ಎಲ್ಲ ಮೆಟೀರಿಯಲ್ ಕೂಡ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ. ನಿಮಗೆ ಪ್ರೈಸಿಂಗ್ ಕಸ್ಟಮರ್ ಕ್ವಾಲಿಟಿ ಮತ್ತು ಬ್ರ್ಯಾಂಡ್ ಪ್ರಕಾರ ವಿಚಾರಿಸ್ಕೊಂಡು ಎಲ್ಲಾದರೂ ಬರಲಿ. ನಿಮ್ಮ ಕಡೆಯಿಂದ ಸಬ್ಸ್ಕ್ರೈಬರ್ಸ್ ಲೈಕು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಚಾನಲ್ನ ಬತ್ತು ಅಂತಂದರೆ ನಾನು ನಿಮಗೆ ಅದಕ್ಕೆ ಸ್ಪೆಷಲ್ ರೇಟ್ ಕೊಟ್ಟು ಮಾಡಿಕೊಡ್ತೀನಿ ಸರ್.
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಹೆಂಗೆ ಸರ್?
ಸರ್, ನಮ್ಮ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಕೆಳಗಡೆ ಬರ್ತಾ ಇದೆ, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಫೋನ್ ನಂಬರ್ ಇದೆ. ನೀವು ಯಾವಾಗ ಬೇಕು ಅವಾಗ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಶಾಪು ಬೆಳಿಗ್ಗೆ 9:30ರಿಂದ ಸಂಜೆ 7:30 ತನಕ ಓಪನ್ ಇರುತ್ತೆ ಸರ್.
ಅಡ್ರೆಸ್ ಎಲ್ಲಿ ಸರ್ ಇದು?
ಸರ್, ಅಡ್ರೆಸ್ ಬಂದ್ಬಿಟ್ಟು ನಿಮಗೆ ಕಾರಿಮನೆ ಗೇಟು ಮುಂದ್ಗಡೆ ಒಂದು ಯೆಲ್ಲೋ ಕಲರ್ ದೊಡ್ಡ ಶೆಡ್ ಇರುತ್ತೆ, ಗುಜ್ರಿ ಪಕ್ಕಾನೆ, ಅದ್ರ ಆಪೋಸಿಟೇ ನಮ್ಮ ಅಂಗಡಿ ಸರ್. ನಮ್ಮದು ಟೋಟಲ್ ಬ್ರಾಂಚಸ್ ಬಂದ್ಬಿಟ್ಟು 4 ಬ್ರಾಂಚಸ್ ಇದೆ. Sun Steel, Sun Roofing and Sun Steel Industries. ಕನಕ್ಪುರಲ್ಲಿ ಬಂದ್ಬಿಟ್ಟು ನಮ್ದು ಇನ್ನೊಂದು ಬ್ರಾಂಚ್ ಇದೆ, ಮೆಟ್ರೋ ರೂಫಿಂಗ್ ಸೊಲ್ಯೂಷನ್ ಅಂತ ಹೇಳ್ಬಿಟ್ಟು. ಶಾರ್ಟ್ಲಿ ಓಪನ್ ಆಗಿ 1 ಇಯರ್ ಆಯಿತು. ನಿಮ್ಗೆ ಎಲ್ಲೇ ಭೇಟಿ ಕೊಡಿ, best rate with best product ಸಿಗುತ್ತೆ ಸರ್.